ಏ ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel at Shruti Fitness Vlog. ನಾನಿವತ್ತು ಮಾರ್ನಿಂಗ್ ರೂಟೀನ್ ಫಾಲೋ ಮಾಡೋಣ, ಮಾರ್ನಿಂಗೇ ವರ್ಕೌಟ್ ಮುಗಿಸ್ಕೊಳ್ಳೋಣ ಅಂತ ಮಾರ್ನಿಂಗ್ 6ಗೆ ಎದ್ದು ನನ್ನ ಹಸ್ಬೆಂಡ್ ಜೊತೆ ಬ್ರಷ್ ಮಾಡಿ ಅವ್ರು ಕೆಲ್ಸಕ್ಕೆ ಹೋಗೋವಾಗಲೇ ವರ್ಕೌಟ್ ಮುಗಿಸ್ಕೊಳ್ಳೋಣ ಅಂತ ರೆಡಿ ಆಗ್ತಿದ್ದೀನಿ. ಈಗ ನಾನು ಕಾಫಿ ಮಾಡ್ಕೊತಾ ಇದ್ದೀನಿ. ನಾರ್ಮಲ್ ಬ್ಲ್ಯಾಕ್ ಕಾಫಿಗೆ ಒಂದು ಸ್ವಲ್ಪ ಐಟಮ್ಸ್ನ ಆ್ಯಡ್ ಮಾಡಿದ್ದೀನಿ. ಸೊ ಎರಡು ಗ್ಲಾಸ್ಗೂ ಒಂದೊಂದು ಸ್ಯಾಚೆಟ್ಟು ಕಾಫಿ ಪೌಡರ್ ಹಾಕ್ಕೊಬೇಕು. ನೀವು ಒಂದು ಸಾಕಾಗಲ್ಲ ಅಂದರೆ ಎರಡು ಕೂಡ ಹಾಕ್ಕೊಬೋದು. ಎರಡು ಹಾಕ್ಕೊಂಡು ಯಾವುದೇ ರೀತಿ ಹೆಲ್ತ್ಗೆ ಏನು ಎಫೆಕ್ಟ್ ಆಗೋದಿಲ್ಲ. ಸೊ ನಾನೀಗ ಹಾಫ್ ಲೆಮನ್ನ ಸ್ಕ್ವೀಸ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಲೆಮನಲ್ಲಿ ತುಂಬಾ ನ್ಯೂಟ್ರಿಷ್ನಲ್ ವ್ಯಾಲ್ಯೂಸ್ ಇರುತ್ತೆ. ಈ ಡ್ರಿಂಕ್ ಬಂದು ನಿಮಗೆ ಒನ್ ಮಂತಲ್ಲಿ ತುಂಬಾ ವೆಯ್ಟ್ ಲಾಸ್ ಚಾನ್ಸಸ್ ನೋಡ್ಬೋದು. ನೀವು ಅಟ್ಲೀಸ್ಟ್ ಒನ್ ಮಂತ್ ಫಾಲೋ ಮಾಡಲೇಬೇಕು ಡೈಲಿ ಈ ಡ್ರಿಂಕು. ನೀವು ಯಾವುದೇ ಡ್ರಿಂಕ್ ಆದರೂ ಆಗಲಿ, ಒಂದಿನ ಎರಡು ದಿನ ಫಾಲೋ ಮಾಡಿ ರಿಸಲ್ಟ್ ನೋಡಿದ್ರೆ ಸಾಕಾಗಲ್ಲ, ಒನ್ ಮಂತ್ ಫಾಲೋ ಮಾಡಲೇಬೇಕು. ಸೊ ಲೆಮನ್ ಹಾಕ್ಕೊಂಡ್ಮೇಲೆ ಇದಕ್ಕೆ ಒಂದು ಒಂದು ಸ್ಪೂನ್ ಹನಿ, ಜೇನುತುಪ್ಪ ಹಾಕ್ಕೊತಾ ಇದ್ದೀನಿ. ಜೇನುತುಪ್ಪದಲ್ಲೂ ಅಷ್ಟೇ ತುಂಬಾ ಹೆಲ್ತಿ ಫ್ಯಾಟ್ ಬೆನಿಫಿಟ್ಸ್ ಕೂಡ ಇದೆ. ನಿಮಗೆ ಆ್ಯಕ್ಚುಲಿ ಬ್ಲ್ಯಾಕ್ ಕಾಫಿ ಕುಡಿಯೋದ್ರಿಂದ ಮೂಡ್ ಚೆನ್ನಾಗಿ ಬೂಸ್ಟ್ ಮಾಡುತ್ತೆ, ಅಥವಾ ಸ್ಲೀಪಿ ಮೂಡ್ ಅಂತ ಏನಿರುತ್ತೆ ಅಲ್ವ, ಅದೆಲ್ಲ ಹೋಗುತ್ತೆ. ಇನ್ ಕೇಸ್ ನೀವು ವರ್ಕೌಟ್ ಮಾಡಬೇಕಾದ್ರೆ ಕಾಮನ್ನಾಗಿ ಎಲ್ಲರಿಗೂ ಒಂದೊಂದು ಸಲ ಆಕಳಕ್ಕೆ ನಿದ್ದೆ ಬರುತ್ತಲ್ವ, ಸೊ ಆ ಥರ ಚಾನ್ಸಸ್ ಏನೂ ಇರೋದಿಲ್ಲ. ನಿಮಗೆ ಡೈಜೆಸ್ಟಿವ್ ಹೆಲ್ತಲ್ಲಿ ತುಂಬಾ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ. ಮತ್ತು ನಿಮಗೆ ಡಯಾಬಿಟಿಸ್ನ ಕಂಟ್ರೋಲ್ ಮಾಡುತ್ತೆ ಬ್ಲ್ಯಾಕ್ ಕಾಫಿ. ನೀರು ಚೆನ್ನಾಗಿ ಕುದಿಬೇಕು. ನೀರು ಚೆನ್ನಾಗಿ ಕುದ್ದಿದೆ, ಈಗ ಹಾಕ್ಕೊತಾ ಇದ್ದೀನಿ. ಮಾರ್ನಿಂಗ್ ಡ್ರಿಂಕ್ ಮುಗಿಸ್ಕೊಂಡು ನಾವು ಜಿಮ್ಗೆ ಹೋಗ್ತಾ ಇದ್ದೀವಿ. ನೋಡಿ, ಮಾರ್ನಿಂಗ್ ವ್ಯೂ ಎಷ್ಟು ಚೆನ್ನಾಗಿದೆ. ಯೂಶ್ವಲಿ ನಾನು ಎದ್ದೊಳೋದೇ 8 ಗಂಟೆಗೆ. ಇವತ್ತು ಟ್ರೈ ಮಾಡೋಣ ಅಂತ ಬೆಳಗ್ಗೆ 6 ಗಂಟೆಗೆ ಎದ್ದಿದ್ದೀನಿ. ಬೆಳಗ್ಗೆ 6 ಗಂಟೆಗೆ ಕೆಲ್ಸಕ್ಕೆ ಹೋಗೋದೆಲ್ಲ ಎಷ್ಟು ಕಷ್ಟ ಇರುತ್ತಲ್ವ, ಅರ್ಲಿ ಮಾರ್ನಿಂಗೆ ಎದ್ದೊಳಬೇಕು, ಹೋಗಬೇಕು ಅಂತ. ಬಟ್ ನಾನಿವತ್ತು ಟ್ರೈ ಮಾಡ್ತಿದ್ದೀನಿ, ಯಾವ ಥರ ಇರುತ್ತೆ ಅಂತ ಗೊತ್ತಿಲ್ಲ. ಸೊ ಮಾರ್ನಿಂಗ್ ಜಿಮ್ಗೆ ಹೋಗಿದ ತಕ್ಷಣ ಚಿಕನ್, ಸಾರಿ, ಏನಂತಾರೆ, ಇವತ್ತು ವರ್ಕೌಟ್ ಯಾವ್ದ್ಯಾವುದು ಅಂತ ತಿಳ್ಕೊಳ್ಳೋದಕ್ಕೆ ಸ್ಕ್ಯಾನ್ ಮಾಡಿ ಫಸ್ಟ್ ನಾನು ಥ್ರೆಡ್ ಮಿಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಥ್ರೆಡ್ ಮಿಲ್ಲು ಮತ್ತು ಕ್ರಾಸ್ ಟ್ರೈನರ್ ಎರಡು ಮಾಡಿಕೊಂಡು 10 ನಿಮಿಷ ಅಥವಾ 11 ನಿಮಿಷ ಮಾಡಿಕೊಂಡು ಸಾಕು. ನೀವು ಸೈಕ್ಲಿಂಗ್ ಅದು ಮಾಡ್ಕೊಬೋದು, ಅಥವಾ ಕ್ರಾಸ್ ಟ್ರೈನರ್ ಅದು ಮಾಡ್ಬೋದು, ಥ್ರೆಡ್ಮಿಲ್ ಅದು ಮಾಡ್ಬೋದು. ಬಾಡಿ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಅಂದರೆ ಪ್ರೀ ವರ್ಕೌಟ್ ಮುಂಚೆ ಇದೆಲ್ಲ ಮಾಡಿ ವರ್ಕೌಟ್ ಮಾಡೋದ್ರಿಂದ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ವೆಯ್ಟ್ ಲಾಸಲ್ಲಿ ಅಷ್ಟೇ. ಸೊ ನಾನಿವತ್ತು ಬ್ಯಾಕ್ ವರ್ಕೌಟ್ ಮಾಡ್ತಾಯಿದ್ದೀನಿ. Lat pull down, reverse lat pull down, ಹಾಗೆ ಗ್ರಿಪ್ ವೈಡು ಮತ್ತು ಕ್ಲೋಸರ್ ವೈಡು ಮತ್ತು ರೋಯಿಂಗ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಬ್ಯಾಕ್ ವರ್ಕೌಟ್ ಮಾಡೋದ್ರಿಂದ ಏನೆಲ್ಲ ಯೂಸಸ್ ಇದೆ ಅಂತ ನಾನು ನಿಮ್ಗೆ ಆಲ್ರೆಡಿ ವೀಡಿಯೋದಲ್ಲೇ ತಿಳಿಸ್ಕೊಟ್ಟಿದ್ದೀನಿ, ಪ್ರೀವಿಯಸ್ ವೀಡಿಯೋದಲ್ಲಿ. ಬ್ಯಾಕ್ ವರ್ಕೌಟ್ ಮಾಡೋದ್ರಿಂದ ನಿಮಗೆ ಮಸಲಲ್ಲಿ ಸ್ಟ್ರೆಂತ್ ಇಂಪ್ರೂವ್ ಆಗುತ್ತೆ ಮತ್ತು ಪೋಶ್ಚರ್ ಕೂಡ ಇಂಪ್ರೂವ್ ಆಗುತ್ತೆ. ಮತ್ತು ಬ್ಯಾಕ್ ಪೇಯ್ನ್ ಏನಾದರೂ ಇದ್ದರೆ ಅದು ರಿಡ್ಯೂಸ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ನಿಮಗೆ ಓವರಾಲ್ ಸ್ಟೆಬಿಲಿಟಿ ಮತ್ತು ಬ್ಯಾಲೆನ್ಸಲ್ಲಿ ನೀವು ಇಂಪ್ರೂವ್ಮೆಂಟ್ ನೋಡ್ಬೋದು. ಹಾಗೆ ನಿಮಗೆ ಫಿಸಿಕಲ್ ಫಂಕ್ಷನ್ ಮತ್ತು ಇಂಜುರಿ ಪ್ರಿವೆನ್ಷನ್ ಆಗೋ ಚಾನ್ಸಸ್ ಇರೋದಿಲ್ಲ ಬ್ಯಾಕ್ ವರ್ಕೌಟ್ ಮಾಡೋದ್ರಿಂದ. ನೀವು ಯಾವ ವರ್ಕೌಟ್ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. ನಿಮಗೆ ಪೋಶ್ಚರ್ ಹೇಗೆ ಇಂಪ್ರೂವ್ ಆಗುತ್ತೆ ಅಂದರೆ, ಕರೆಕ್ಟಾಗಿ ಪ್ರಾಪರಾಗಿ ಪೋಶ್ಚರ್ ಇರುತ್ತೆ ಮತ್ತು ನಿಮಗೆ ಅಪ್ರೈಟ್ ಸ್ಟ್ಯಾನ್ಸ್ ಅನ್ನೋದು ತುಂಬ ಇಂಪ್ರೂವ್ ಆಗುತ್ತೆ. ನಿಮಗೆ ಬ್ಯಾಕ್ ವರ್ಕೌಟ್ ವೀಕಲ್ಲಿ ಒಂದಿನ ಮಾಡ್ಕೊಳ್ಳಿ. ಡೈಲಿ ವರ್ಕೌಟ್ಸ್ ಚೇಂಜಸ್ ಆಗ್ತಿರುತ್ತೆ. ಡೈಲಿ ಒಂದೇ ಫಾಲೋ ಮಾಡಬೇಕು ಅಂತ ಏನಿಲ್ಲ. ಒಂದಿನ ಚೆಸ್ಟು, ಒಂದಿನ ಬ್ಯಾಕು, ಮತ್ತು ಏನಂತಾರೆ, ಒಂದಿನ ಕಾರ್ಡಿಯೋವ್ಯಾಸ್ಕ್ಯುಲರ್ ಆ್ಯಕ್ಟಿವಿಟೀಸ್ ಮಾಡ್ಕೊಳ್ಳಿ. ಕಾರ್ಡಿಯೋ ವೀಕಲ್ಲಿ ಒನ್ ಡೇ ಇನ್ಕ್ಲೂಡ್ ಮಾಡಿಕೊಂಡ್ರು ಸಾಕಾಗುತ್ತೆ. ಇದು ನಿಮಗೆ ವೈಡರ್ ಲ್ಯಾಟ್ ಪುಲ್ ಡೌನ್ ಅಂತ ಹೇಳ್ಬೋದು. ಎಲ್ಲ ವರ್ಕೌಟ್ನು 3 3 ಸೆಟ್ ಮಾಡ್ಕೊಳ್ಳಿ. ಒಂದೊಂದು ವರ್ಕೌಟ್ಗೂ ಒಂದು 15 ಸೆಕೆಂಡು, 15 ಸೆಕೆಂಡಲ್ಲ, ಒಂದು ನಿಮಿಷ ಅಥವಾ ಅರ್ಧ ನಿಮಿಷ ಗ್ಯಾಪ್ ಕೊಡಿ. ಯಾಕೆಂದರೆ ಲೈಕ್ ಹಾರ್ಟ್ ಬೀಟು ಜಾಸ್ತಿ ಇರುತ್ತೆ ವರ್ಕೌಟ್ ಮಾಡಬೇಕಾದ್ರೆ, ಮತ್ತು ಸ್ಟ್ರೆಸ್ ಕೂಡ ಇರುತ್ತೆ. ನಿಮಗೆ ವರ್ಕೌಟ್ ಮಾಡೋದ್ರಿಂದ ಸ್ಟ್ರೆಸ್ ಕೂಡ ತುಂಬಾ ರಿಲೀಫ್ ಆಗುತ್ತೆ. ಮತ್ತು ಒಂದೊಂದು ವರ್ಕೌಟ್ಗೂ ಇಷ್ಟು ಟೈಮು ಅಂತ ಗ್ಯಾಪ್ ಕೊಡಲೇಬೇಕು, ಸಡನ್ನಾಗೆ ಮಾಡೋಕ್ಕಾಗಲ್ಲ. ಸೊ ನಿಮ್ಗೆ ನೀರು ಬೇಕಾದರೂ ಅಷ್ಟೇ, ವರ್ಕೌಟ್ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಪಾಸ್ ತೊಗೊಂಡು ಆಮೇಲೆ ನೀರು ಕುಡೀರಿ. ನಿಮಗೆ ವರ್ಕೌಟ್ ಮಾಡೋದ್ರಿಂದನೂ ಅಷ್ಟೇ ಡೈಲಿ ಆ್ಯಕ್ಟಿವಿಟೀಸಲ್ಲಿ ತುಂಬಾ ಚೇಂಜಸ್ ಮಾಡ್ಬೋದು. ಲೈಕ್ ಬಿಗಿನರ್ಸ್ಗೆ ಸ್ಟಾರ್ಟಿಂಗ್ ಕಷ್ಟ ಆಗುತ್ತೆ ವರ್ಕೌಟ್ ಮಾಡೋದ್ರಿಂದ, ಯಾಕೆಂದರೆ ಬಾಡಿ ಪೇಯ್ನ್ ತುಂಬ ಜಾಸ್ತಿ ಇರುತ್ತೆ ಬಿಗಿನರ್ಸ್ಗೆ. ನನಗೂ ಅಷ್ಟೇ, ಸ್ಟಾರ್ಟಿಂಗ್ ಮಾಡಿದಾಗ ಒನ್ ವೀಕ್ ಅಥವಾ ಒಂದು 10-15 ದಿವಸ ಪೇಯ್ನ್ ಇದ್ದೇ ಇರುತ್ತೆ. ಯಾಕಂದರೆ ಫಸ್ಟೆಲ್ಲ ಆರಾಮಾಗಿದ್ಬಿಟ್ಟು ಸಡನ್ನಾಗಿ ವರ್ಕೌಟ್ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಪ್ರಾಬ್ಲಮ್ಮೇ ಆಗುತ್ತೆ. ಪ್ರಾಬ್ಲಮ್ ಅಂತ ಏನಿಲ್ಲ, ಪೇಯ್ನ್ ಆಗುತ್ತೆ ಅಷ್ಟೇ. ನೀವು ಮನೆಯಲ್ಲೇ ನಾರ್ಮಲ್ ಎಕ್ಸಸೈಸಸ್ಸು ಅಥವಾ ವಾಕಿಂಗ್ ಏನಾದರೂ ಮಾಡ್ತಿದ್ರೆ ನಿಮಗೇನು ಅನಿಸೋದಿಲ್ಲ. ಸೊ ಇಲ್ಲ ಅಂದರೆ ಪೇಯ್ನ್ ಆಗುತ್ತೆ ಅಷ್ಟೇ. ನಾನಿವಾಗ close grip lat pull down ಮಾಡ್ತಾಯಿದ್ದೀನಿ.
ನೀವು ಯಾವುದೇ ವರ್ಕೌಟ್ ಮಾಡಬೇಕಾದ್ರೂ ಅಷ್ಟೇ ಪೋಶ್ಚರ್ ಅನ್ನೋದು ಕರೆಕ್ಟಾಗಿರಬೇಕು. ಪೋಶ್ಚರ್ ಕರೆಕ್ಟಾಗಿಲ್ಲ ಅಂದರೆ ನೀವು ಮಾಡಿರೋ ವರ್ಕೌಟು ವೇಸ್ಟ್ ಆಗುತ್ತೆ ಮತ್ತು ಇಂಜುರೀಸ್ ಆಗೋ ಚಾನ್ಸಸ್ಸು ತುಂಬಾ ಇರುತ್ತೆ. ಸೊ ಅದರಿಂದ ಕರೆಕ್ಟ್ ಗೈಡೆನ್ಸಲ್ಲೇ ವರ್ಕೌಟ್ ಮಾಡಿ. ವೀಡಿಯೋಸ್ ಎಲ್ಲ ನೋಡ್ಕೊಂಡು ಮಾಡ್ತೀವಿ. ಎಸ್, ನೀವು ನೋಡ್ಕೊಂಡು ಮಾಡ್ಬೋದು, ಬಟ್ ಪೋಶ್ಚರ್ ಅನ್ನೋದು ಕರೆಕ್ಟಾಗಿರಬೇಕು ಅಷ್ಟೇ. ಸೊ ನಾನು ಬ್ಯಾಕ್ ವರ್ಕೌಟೇ ಒಂದು ಐದಾರು ಮಾಡ್ತಿದ್ದೀನಿ. ನೀವು ಬೇಕಾದರೆ ಇದರಲ್ಲಿ ಡಂಬಲ್ಸ್ ಯೂಸ್ ಮಾಡ್ಕೊಂಡು ಕೂಡ ಮಾಡ್ಬೋದು, ಅಥವಾ ಮಿಷಿನ್ಸಲ್ಲಿ ಕೂಡ ಮಾಡ್ಬೋದು, ಅಥವಾ ಮನೇಲಿ ಕೂಡ ಬ್ಯಾಕ್ ವರ್ಕೌಟ್ ಮಾಡ್ಬೋದು. ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಸೊ ನಾನು ಜಿಮ್ಮಲ್ಲೇ ವರ್ಕೌಟ್ ಮಾಡೋದ್ರಿಂದ ಲೈಕ್ ನಾರ್ಮಲಾಗಿ ಹೋಮ್ ವರ್ಕೌಟ್ದು ಒಂದು ವೀಡಿಯೋ ಪೋಸ್ಟ್ ಮಾಡಿದ್ದೀನಿ ಪ್ರೀವಿಯಸ್ ವೀಡಿಯೋದಲ್ಲಿ. ಸೊ ಇದು ಬಂದು ನಾನು ಜಿಮ್ಮಲ್ಲಿ ಬಂದು ವರ್ಕೌಟ್ ಮಾಡ್ತಿದ್ದೀನಿ. ಮಿಷಿನ್ಸಲ್ಲಿ ಮಾಡೋದ್ರಿಂದ ಸ್ವಲ್ಪ ವೆಯ್ಟ್ ಲಾಸ್ ಬೇಗ ಆಗ್ಬೋದು ಅಂತ ಅಷ್ಟೇ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಸೊ ಇವತ್ತು ನಂದು ವರ್ಕೌಟ್ ಮುಗೀತು. ಬ್ಯಾಕ್ ವರ್ಕೌಟ್ ಮುಗಿಸ್ಕೊಂಡು ನಾನಿವತ್ತು ಮನೆಗೆ ಬಂದಿದ್ದೀನಿ. ನೀವು ವರ್ಕೌಟ್ ಎಷ್ಟು ಮಾಡ್ತೀರಾ ಅದ್ರ ಮೇಲೆ ನಿಮ್ಮದು ಬ್ರೇಕ್ಫಾಸ್ಟ್ ಮತ್ತು ಲಂಚ್, ಡೈಲಿ ಆ್ಯಕ್ಟಿವಿಟೀಸಲ್ಲಿ ಏನು ತಿಂತೀರ ಅದ್ರ ಮೇಲೆ ನಿಮ್ಮದು ಕ್ಯಾಲರೀಸ್ ಕೌಂಟ್ ಆಗುತ್ತೆ. ಮತ್ತು ನ್ಯೂಟ್ರಿಷ್ನಲ್ ವ್ಯಾಲ್ಯೂಸು ಅಷ್ಟೇ ತುಂಬಾ ಮ್ಯಾಟರ್ ಆಗುತ್ತೆ. ನೀವು ವರ್ಕೌಟ್ ಮಾಡಿ ಕರೆಕ್ಟಾಗಿ ಪ್ರೋಟೀನ್ ತೊಗೊಂಡಿಲ್ಲ ಅಂದರೆ ವರ್ಕೌಟ್ ಮಾಡಿನೂ ವೇಸ್ಟ್ ಆಗುತ್ತೆ. ಸೊ ನಾನಿವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಬ್ರೆಡ್ ಟೋಸ್ಟ್ ಮಾಡ್ಕೊತಾ ಇದ್ದೀನಿ. ಅವಕ್ಯಾಡೋ ಅಂತೀನಿ, ಬ್ರೋಕ್ಲಿ ಯೂಸ್ ಮಾಡಿಕೊಂಡು ಹಾಗೆ ಪನ್ನೀರ್ ಕೂಡ ಯೂಸ್ ಮಾಡಿಕೊಂಡು ಬ್ರೆಡ್ ಟೋಸ್ಟ್ ಮಾಡ್ತಿದ್ದೀನಿ. ಮೊದಲು ಒಂದು ಪ್ಯಾನ್ಗೆ ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದು 5ರಿಂದ 6 ಎಸಲು ಬೆಳ್ಳುಳ್ಳಿ ಕಟ್ ಮಾಡಿ ಹಾಕ್ಕೊಳ್ಳಿ. ಒಂದು ಆನಿಯನ್ ಕೂಡ ಹಚ್ಚಿ ಹಾಕ್ಕೊಳ್ಳಿ. ನೀವು ಆನಿಯನ್ ಯಾವ ಶೇಪಲ್ಲಿ ಬೇಕಾದರೂ ಹಚ್ಕೊಂಡು ಹಾಕ್ಕೊಬೋದು, ಇದೇ ಶೇಪ್ ಅದೇ ಶೇಪ್ ಅಂತ ಏನು ಮ್ಯಾಟರ್ ಆಗೋದಿಲ್ಲ. ಸೊ ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಆನಿಯನ್ನಲ್ಲಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಆದರೆ ಸಾಕು. ತುಂಬ ಸೀಸೋಕ್ಕೂ ಹೋಗಬೇಡಿ. ತರಕಾರಿ ಅಷ್ಟೇ, ನಿಮ್ಗೆ ಯಾವುದು ತರಕಾರಿ ಬೇಕಾದರೂ ಹಾಕ್ಕೊಬೋದು, ಇದೇ ಬೇಕು ಅದೇ ಬೇಕು ಅಂತ ಹಾಕ್ಕೊಳ್ಳೋ ಹಾಗಿಲ್ಲ. ಸೊ ನಿಮ್ಮ ಚಾಯ್ಸು. ನಾನಿಲ್ಲಿ ಬ್ರೋಕ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ, ಹಾಗೆ ಪನ್ನೀರ್ ಕ್ಯೂಬ್ಸ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಮಶ್ರೂಮ್ ಆ್ಯಡ್ ಮಾಡಿದ್ದೀನಿ. ಇದು ಬಂದು ನಾನು ಕಂಡುಹಿಡ್ದಿರೋದೇ ರೆಸಿಪಿ, ನಾನು ಯಾವುದೇ ರೀತಿ ಕಾಪಿ ಮಾಡಿಲ್ಲ, ಬಟ್ ನೋಡ್ತಿರ್ತೀನಿ ಅಷ್ಟೇ ಏನು ಆ್ಯಡ್ ಮಾಡ್ಬೋದು ಆ ರೆಸಿಪಿಲಿ ಅಂತ. ಸ್ವಲ್ಪ ಸ್ವೀಟ್ ಕಾರ್ನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ನನಗೆ ಕುಕ್ಕಿಂಗಲ್ಲಿ ತುಂಬ ಇಂಟ್ರೆಸ್ಟ್ ಇದೆ. ಸೊ ಯಾವಾಗಲೂ ಹೊಸ ಹೊಸ ರೆಸಿಪೀಸ್ ಟ್ರೈ ಮಾಡ್ತಾಯಿರ್ತೀನಿ. ನಾರ್ಮಲಾಗಿ ವರ್ಕೌಟ್ ಮಾಡೋದ್ರಿಂದ ಯೂಶ್ವಲಿ ಹೆಲ್ತಿ ರೆಸಿಪೀಸೇ ಟ್ರೈ ಮಾಡಬೇಕಾಗತ್ತೆ, ಆಯ್ಲಿ ಐಟಮ್ಸ್ ಎಲ್ಲ ತಿನ್ನೋದಕ್ಕಾಗಲ್ಲ. ಸೊ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಹಾಗೆ ನಾನು ಇದಕ್ಕೆ ಫ್ರೆಶ್ ಕ್ರೀಮ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸು, ಒಂದು ಸ್ವಲ್ಪ ಆರಿಗ್ಯಾನೋ ಹಾಕ್ಕೊತಾ ಇದ್ದೀನಿ.
ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವು ಬೇಡ ಅಂದರೆ ಬ್ರೋಕ್ಲಿ ಸ್ಕಿಪ್ ಮಾಡ್ಬೋದು. ಇನ್ ಕೇಸ್ ಬೇಕು ಅಂದರೆ ಕ್ಯಾರೆಟ್ ಹಾಗೆ ಕ್ಯಾಪ್ಸಿಕಮ್ ಕೂಡ ಆ್ಯಡ್ ಮಾಡ್ಕೊಬೋದು. ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ, ಆ ಟೋಸ್ಟಿಗೆ ಬೇಕಾಗಿರೋ ಐಟಮ್ ಅಂದರೆ ಗ್ರೇವಿ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 20 ನಿಮಿಷ ಎತ್ತಿಡಿ. 20 ನಿಮಿಷ ಆದಮೇಲೆ ಇದು ಫುಲ್ ಕಂಪ್ಲೀಟಾಗಿ ಚೆನ್ನಾಗಿ ಆರ್ಕೋಬೇಕು. ಈಗ ನಾನೊಂದೆರಡು ಬ್ರೆಡ್ ಸ್ಲೈಸ್ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಬ್ರೌನ್ ವೀಟ್ ಬ್ರೆಡ್ ಬೇಕಾದರೂ ಯೂಸ್ ಮಾಡ್ಕೊಬೋದು. ಯಾವ ಬ್ರೆಡ್ ಆದರೂ ಯೂಸ್ ಮಾಡಿ. ಕರೆಕ್ಟಾಗಿ ಕ್ಯಾಲ್ರಿ ತಿಂತಿದ್ದೀರಾ ಅಂದರೆ ಅದ್ರ ತಕ್ಕನಂಗೆ ವರ್ಕೌಟ್ ಮಾಡಿ ಮತ್ತು ಹೋಮ್ ರೆಮಿಡೀಸ್ನ ಫಾಲೋ ಮಾಡಿ. ನಾನಿಲ್ಲಿ ಟೋಸ್ಟರ್ಗೆ ಗ್ರೇವಿನ ಫಿಲ್ ಮಾಡಿಬಿಟ್ಟು ಟೋಸ್ಟ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನಿಮಗೆ ಟೋಸ್ಟಲ್ಲಿ ಏನು ಅಷ್ಟೊಂದು ಕ್ಯಾಲರೀಸ್ ಇಲ್ಲ, ಡಿಪೆಂಡ್ಸ್ ಅಪಾನ್ ಬ್ರೆಡ್. ನಿಮಗೆ ವೈಟ್ ಬ್ರೆಡ್ ತಿಂತೀರ ಅಂದರೆ 78 ಕ್ಯಾಲರೀಸ್ ಇರುತ್ತೆ, ಹೋಲ್ ವೀಟಲ್ಲಿ 82 ಕ್ಯಾಲರೀಸ್ ಇರುತ್ತೆ. ನೀವು ಯಾವ ತರಕಾರಿ ಹಾಕ್ತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನಿಲ್ಲಿ ಒಂದು 5 ಮಿನಿಟ್ಸ್ ಬ್ರೆಡ್ ಟೋಸ್ಟ್ ಮಾಡಿಕೊಂಡು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಬ್ರೆಡ್ ಟೋಸ್ಟ್ ತೊಗೊಂಡಿದ್ದೀನಿ, 2 ಸ್ಲೈಸ್ದು, ಅಂದರೆ 2 ಬಾಂಡು. ಹಾಗೆ ಕುಕುಂಬರ್ ಕೂಡ ಸ್ಲೈಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಬೌಲಲ್ಲಿ ಗ್ರೇಪ್ಸ್ ತೊಗೊಂಡಿದ್ದೀನಿ. ನೀವು ಯಾವ ಫ್ರೂಟ್ ಬೇಕಾದರೂ ಇನ್ಕ್ಲೂಡ್ ಮಾಡ್ಕೊಬೋದು. ಹಾಗೆ ಡೇಟ್ಸ್ ಕೂಡ ತೊಗೊಂಡಿದ್ದೀನಿ. ಒಂದು 5 ಕ್ವಾಂಟಿಟಿ ಡೇಟ್ಸ್ನ ಬೀಜ ತೆಗೆದು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ವೆಜಿಟೇಬಲ್ ಫ್ರೈ ತೊಗೊಂಡಿದ್ದೀನಿ. ಇದಿಷ್ಟು ನಂದು ಇವತ್ತಿನ ಬ್ರೇಕ್ಫಾಸ್ಟ್ ಆಗಿರುತ್ತೆ. ನೀವು ಡೈಲಿ ಚೇಂಜಸ್ ಕೂಡ ಮಾಡ್ಕೊಬೋದು ಬ್ರೇಕ್ಫಾಸ್ಟಲ್ಲಿ. ಇದೇ ತಿನ್ನಬೇಕು ಅದೇ ತಿನ್ನಬೇಕು ಅನ್ನೋ ನೆಸೆಸಿಟಿ ಇಲ್ಲ. ನಾನು ಬ್ರೇಕ್ಫಾಸ್ಟ್ಗೆ ಮಾರ್ನಿಂಗ್ 11 ಓ ಕ್ಲಾಕಿಗೆ ತಿಂದಿದ್ದೆ. ಸೊ ಒಂದು 2:30 3 ಹಾಗೆ ನಾನೊಂದು ಸ್ವಲ್ಪ ವೆಜಿಟೇಬಲ್ಸ್ ಕಾರ್ನ್ ಹಾಕ್ಕೊಂಡು ಫ್ರೈಡ್ ರೈಸ್ ಥರ ಮಾಡ್ಕೊಂಡಿದ್ದೆ. ಇದನ್ನು ಯಾವ ರೀತಿ ಮಾಡೋದು ಅಂದರೆ, ಫಸ್ಟು ಒಂದು ಕುಕ್ಕರ್ ಕಾಯೋದಕ್ಕೆ ಇಡಬೇಕು, ಅಥವಾ ಪ್ಯಾನ್ ಯಾವುದಾದ್ರೂ ತೊಗೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಬೆಳ್ಳುಳ್ಳಿ ಮತ್ತು ಶುಂಠಿ ಹಚ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಟೇಸ್ಟ್ ಅಥವಾ ಫ್ಲೇವರ್ ಅಂತ ಅನ್ಕೊಬೋದು ಹಾಕ್ಕೊಂಡು ಒಂದು ಸ್ವಲ್ಪ ಆನಿಯನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಿಷ್ಟು ಮಿಕ್ಸ್ ಮಾಡಾದಮೇಲೆ ಒಂದು ಸ್ವಲ್ಪ ಕ್ಯಾಪ್ಸಿಕಮ್ ಹಾಕ್ಕೊಬೇಕಾಗುತ್ತೆ. ಕ್ಯಾಪ್ಸಿಕಮ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಏನಪ್ಪ ಡಯಟ್ ಅಂತಾರೆ ರೈಸ್ ಎಲ್ಲ ತಿಂತಾರೆ ಅಂತ ಅಂದ್ಕೊಂಬೇಡಿ. ರೈಸ್ ತಿಂದ್ರೂ ನಾವು ಯಾವ ಕ್ವಾಂಟಿಟೀಲಿ ತಿಂತೀವಿ ಅನ್ನೋದು ಮ್ಯಾಟರ್ ಆಗುತ್ತೆ. ಸೊ ಇದಕ್ಕೆ ಬೀನ್ಸ್ ಮತ್ತು ಕ್ಯಾರೆಟು ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಇದಿಷ್ಟು ಚೆನ್ನಾಗಿ ಮಿಕ್ಸ್ ಆಗಿ ಒಂದು 5 ಮಿನಿಟ್ಸು ಚೆನ್ನಾಗಿ ಬೇಯಬೇಕಾಗುತ್ತೆ. ತರಕಾರಿಲಿ ಹಸಿ ವಾಸನೆವರೆಗೂ ಹೋಗಿ ಫ್ರೈ ಆದರೆ ಸಾಕು. ಈಗ ನಾನು ಕರಿಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಕರಿಬೇವಿನ ಸೊಪ್ಪು ಸ್ಟಾರ್ಟಿಂಗಲ್ಲೇ ಹಾಕಬೇಕಿತ್ತು, ಬಟ್ ನಾನು ಮರೆತೋಗ್ಬಿಟ್ಟಿದ್ದೆ ಹಾಕೋದು, ಆಮೇಲೆ ನೆನಪಾಯಿತು. ಸೊ ಆಮೇಲೆ ಹಾಕಿದೆ. ಇದಕ್ಕೆ ಸ್ವಲ್ಪ ಕ್ಯಾಬೇಜ್ ಕೂಡ ಹಾಕ್ಕೊತಾ ಇದ್ದೀನಿ. ಎಲೆಕೋಸು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ವೀಟ್ ಕಾರ್ನ್ ಒಂದು ಬೌಲಷ್ಟು ಸ್ವೀಟ್ ಕಾರ್ನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೂ ಅಷ್ಟೇ ಇದೇ ವೆಜಿಟೇಬಲ್ ಇರಬೇಕು ಅದೇ ವೆಜಿಟೇಬಲ್ ಇರಬೇಕು ಅಂತ ಏನಿಲ್ಲ. ನಿಮ್ಮ ಮನೇಲಿ ಯಾವ ವೆಜಿಟೇಬಲ್ ಇದೆ ಅದನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ತರಕಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಬೇಕಾಗತ್ತೆ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತರಕಾರಿಗೆಲ್ಲ ಉಪ್ಪಿಡಬೇಕು, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ಮಿನಿಟ್ಸ್ ಬೇಯಿಸ್ಕೊಳ್ಳಿ. ಈಗ ಇದು ಕಲರ್ ಚೇಂಜ್ ಆಗಿದೆ. ನಿಮಗೆ ಬೆಂದಿದೆ ಅಂದರೆ ಕಲರ್ ಚೇಂಜ್ ಆಗುತ್ತೆ, ಮತ್ತು ಕ್ವಾಂಟಿಟಿನೂ ಅಷ್ಟೇ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಇದಿಷ್ಟು ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ಇದಕ್ಕೆ ಒಂದು ಸ್ವಲ್ಪ red chilli sauce, green chilli sauce, ಸ್ವಲ್ಪ ಸೋಯಾ ಸಾಸು, ಒಂದು ಸ್ವಲ್ಪ ವಿನೇಗರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಫ್ರೈಡ್ ಐಟಮ್ ಅಲ್ವಾ, ಅದಕ್ಕೆ ಸ್ವಲ್ಪ ಸಾಸಸ್ ಇದೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪೆಪ್ಪರ್ ಪೌಡರ್, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇನ್ನೊಮ್ಮೆ ಉಪ್ಪು ಹಾಕ್ಕೊಂಡಿದ್ದೀನಿ, ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಇದಿಷ್ಟು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ರೈಸು, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ರೈಸು ನೀವು ಗಂಜಿ ಬಸಿತೀವಲ್ಲ ಅನ್ನದಲ್ಲಿ, ಆ ಥರ ಬಸ್ದು ಇಟ್ಕೊಂಡೆ ಕ್ಯಾಲರೀಸ್ ಕಡಿಮೆ ಇರುತ್ತೆ. ಸೊ ನಾನು ಅನ್ನ ಬಸ್ದು ಇಟ್ಕೊಂಡಿದ್ದೆ ರೈಸು. ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನಾನು ಇದನ್ನು ಮಧ್ಯಾಹ್ನ ಲಂಚ್ಗೆ ತಿಂದೆ. ಇದ್ರ ಜೊತೆಗೆ ನಾನು ಒಂದು ಸ್ವಲ್ಪ ಟೊಮ್ಯಾಟೊ ಜ್ಯೂಸ್ ಕೂಡ ರೆಡಿ ಮಾಡಿಕೊಂಡಿದ್ದೆ, ಅದನ್ನು ತಿಂದೆ. ನೀವು ಪ್ರೋಟೀನು ಮತ್ತು ಫೈಬರ್ ಕಂಟೆಂಟ್ ಎಷ್ಟು ತಿಂತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಿಮ್ಮ ಕ್ಯಾಲರೀಸ್ ಕೌಂಟ್ ಅನ್ನೋದು. ಕ್ಯಾಲರೀಸು ಅಷ್ಟೇ, ಪ್ರೋಟೀನು ಅಷ್ಟೇ ಸೇಮ್. ಅಂದರೆ ಲೈಕ್ ಪ್ರೋಟೀನ್ ಎಷ್ಟು ತೊಗೊತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಾನು ಒಂದು ಗ್ಲಾಸಷ್ಟು ಟೊಮ್ಯಾಟೊ ಜ್ಯೂಸ್ ತೊಗೊಂಡಿದ್ದೀನಿ. ಲಂಚ್ ಮಾಡಿ ಒಂದು ಹಾಫ್ ಆನ್ ಅವರ್ ಅಥವಾ 1 ಅವರ್ ಬಿಟ್ಟು ನೀವು ಟೊಮ್ಯಾಟೊ ಜ್ಯೂಸ್ ತೊಗೊಳ್ಳಿ. ನಿಮ್ಗೆ ಹೊಟ್ಟೆ ತುಂಬಿಲ್ಲ ಅಂದರೆ ತೊಗೊಳ್ಳಿ, ಇಲ್ಲಾಂದರೆ ಟೊಮ್ಯಾಟೊ ಜ್ಯೂಸ್ ಸ್ಕಿಪ್ ಮಾಡ್ಬೋದು. ಟೊಮ್ಯಾಟೊ ಜ್ಯೂಸಲ್ಲೂ ಅಷ್ಟು ತುಂಬಾ ನ್ಯೂಟ್ರಿಷ್ನಲ್ ವ್ಯಾಲ್ಯೂಸ್ ಇರುತ್ತೆ. ಟೊಮ್ಯಾಟೊ ಜ್ಯೂಸ್ ಬಂದು ನಿಮಗೆ ಸ್ಕಿನ್ಗೆ ತುಂಬಾ ಒಳ್ಳೆಯದಂತ ಹೇಳ್ಬೋದು. ನಾನಿವತ್ತು ಡ್ರೈ ನಟ್ಸ್ ಪೌಡರ್ ಮಾಡೋಣ ಅಂತ ಡ್ರೈ ನಟ್ಸ್ ತಂದಿದ್ದೀವಿ. ತುಂಬಾ ವೆರೈಟೀಸ್ ಡ್ರೈ ನಟ್ಸ್ ಇದೆ. ವಾಲ್ನಟ್ ಇದೆ, ಮತ್ತು ದ್ರಾಕ್ಷಿ, ಗೋಡಂಬಿ, ಇನ್ನೂ ಒಂದೊಂದು ಹೆಸರೇ ಗೊತ್ತಿಲ್ಲ ನನಗೆ, ಪಿಸ್ತಾ ಇದು, ಮತ್ತು ಬಾದಾಮಿ, ಮತ್ತು ಸನ್ಫ್ಲವರ್ ಸೀಡ್ಸು, ಮತ್ತು ಪಂಪ್ಕಿನ್ ಸೀಡ್ಸು ಇದೆಲ್ಲ ತೊಗೊಂಡಿದ್ದೀವಿ. ಖರ್ಜೂರನೂ ಅಷ್ಟೇ, ಒಣಗಿರೋ ಖರ್ಜೂರ ತೊಗೊಂಡಿದ್ದೀವಿ. ಡ್ರೈ ನಟ್ಸ್ ಪೌಡರ್ ಮನೆಯಲ್ಲೇ ಮಾಡ್ಕೊಬೋದು. ನೀವು ವರ್ಕೌಟ್ ಮಾಡ್ತಿದ್ದೀರಾ, ಪ್ರೋಟೀನ್ ಕುಡಿಲೇಬೇಕು ಅಂತ ಏನಿಲ್ಲ, ಇದು ಡ್ರೈ ನಟ್ಸ್ ಪೌಡರ್ ಕೂಡ ಇನ್ಕ್ಲೂಡ್ ಮಾಡ್ಕೊಬೋದು. ಹೆಲ್ತಿ ವೇಲಿ ಲೈಕ್ ಫ್ಯಾಟ್ ಕಟ್ ಡೌನ್ ಮಾಡ್ತೀವಿ, ವೆಯ್ಟ್ ಲಾಸ್ ಮಾಡ್ತೀವಿ ಅನ್ನೋದು ಈ ಪ್ರೋಟೀನ್ ಪೌಡರನ್ನು ಯೂಸ್ ಮಾಡ್ಕೊಬೋದು. ನಾನು ಇದನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಕ್ವಾಂಟಿಟಿ ಒಂದು ಸ್ವಲ್ಪ ಲೈಕ್ ಗೊತ್ತಾಗುತ್ತಲ್ವ ಯೂಶ್ವಲಿ ಕುಕ್ ಮಾಡೋಗೆ, ಒಂದು 2 ಕಪ್ಪಷ್ಟು ಬಾದಾಮಿನ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಪಂಪ್ಕಿನ್ ಸೀಡ್ಸು ಮತ್ತು ಸನ್ಫ್ಲವರ್ ಸೀಡ್ಸು ಕೂಡ ಅಷ್ಟೇ ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಏನು ತೊಗೊಂಡಿದ್ನಲ್ಲ ಐಟಮ್ಸು ಅದೆಲ್ಲ ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ನೀವು ಇದ್ರ ಜೊತೆ ಮಖಾನ ಸೀಡ್ಸ್ ಕೂಡ ತೊಗೊಳ್ಳಿ. ನೀವು ಡ್ರೈ ನಟ್ಸ್ 1 ಕಪ್ ಡ್ರೈ ನಟ್ಸ್ಗೆ 2 ಕಪ್ಪಷ್ಟು ಮಖಾನ ಸೀಡ್ಸ್ ಹಾಕ್ಕೊಂಡ್ರೆ ಗಂಟು ಗಂಟಾಗೋ ಚಾನ್ಸಸ್ ಇರೋದಿಲ್ಲ. So dry nuts powder ready ಆಗಿದೆ. ನಾನೊಂದು ಸ್ಮೂತಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ಸ್ಮೂತಿ ಯಾವ ರೀತಿ ಮಾಡೋದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತಿದ್ದೀನಿ. ಇದನ್ನು ನಾನು ನೈಟ್ ಡ್ರಿಂಕ್, ನೈಟ್ ತಿಂದು ರೆಸ್ಟ್ ಮಾಡ್ತೀನಿ. ಈ ಡ್ರಿಂಕ್ ಅಷ್ಟೇ ಸಾಕು, ಹೊಟ್ಟೆ ತುಂಬುತ್ತೆ ಒಂದು ಗ್ಲಾಸಷ್ಟು. ಸೊ ಇದಾಗಿರುತ್ತೆ ಇವತ್ತಿನ ನನ್ನ ವೀಡಿಯೋ. ಕೊನೆವರೆಗೂ ವೀಡಿಯೋ ನೋಡಿದ್ದಕ್ಕೆ ತುಂಬಾ thanks. ಹೀಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.